ಜಮಖಂಡಿ ನಗರದ ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲೋನಿ ಮನೆಗಳ ಹಕ್ಕುಪತ್ರ ಸಲುವಾಗಿ ಪಾದಯಾತ್ರೆ ಮುಖಾಂತರ ಶಾಸಕ ಜಗದೀಶ್ ಗುಡಗುಂಟಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಹೌದು ಪ್ರಿಯ ವೀಕ್ಷಕರೇ, ಜಮಖಂಡಿ ನಗರದಲ್ಲಿ ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲೋನಿ ಸಾರ್ವಜನಿಕರು ಜಮಖಂಡಿ ನಗರದ ಕೊಳಚೆ ಪ್ರದೇಶವೆಂದು ಘೋಷಿಸಿ ಸರ್ವೆ ನಂಬರ್ 48ರ ಪೈಕಿ ವಾರ್ಡ್ ನಂಬರ್ 15, 16, 17, 29, 30ರ ಪ್ರಕಾರ ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲೋನಿ ಜನರು ಈಗಾಗಲೇ ವಾಸವಿದ್ದು, ಇವರಿಗೆ ಈವರೆಗೆ ಇವರ ಮನೆಗಳ ಹಕ್ಕುಪತ್ರ ನೀಡಿರುವುದಿಲ್ಲ. ಇದಲ್ಲದೆ ಮಾನ್ಯ ಕರ್ನಾಟಕ ಸ್ಲಂ ಬೋರ್ಡ್ ಡೆವಲಪ್ಮೆಂಟ್ ಬೆಂಗಳೂರು ಇವರಿಗೆ ಸಾರ್ವಜನಿಕರು ಡಿಡಿ ಮುಖಾಂತರ ಹಣವನ್ನು ಸರ್ಕಾರಕ್ಕೆ ತುಂಬಿದ್ದು ಹಾಗೂ ನಗರಸಭೆ ಅಧಿಕಾರಿಗಳು ಕೊಳಚೆ ಪ್ರದೇಶದಲ್ಲಿ ವಾಸಿಸುವ ಜನರ ಮನೆಗಳ ಸರ್ವೆ ಸಹ ಮಾಡಿಕೊಂಡು ಹೋಗಿದ್ದಾರೆ. ಆದರೂ ಸಹ ಸಂಬಂಧಪಟ್ಟ ಕೊಳಚೆ ಪ್ರದೇಶ ವಿಜಯಪುರ ಅಧಿಕಾರಿಗಳು ನಮ್ಮ ತುಂಬಿದ ಡಿಡಿ ಮತ್ತು ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಂದಾಯ ಇಲಾಖೆಯ ಮಂತ್ರಿಗಳು ಬೆಂಗಳೂರು ಇವರಿಗೆ ಒಪ್ಪಿಸಿದ್ದಾರೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇದಲ್ಲದೆ ವಿಜಯಪುರ ಕೊಳಚೆ ಪ್ರದೇಶದ ಅಧಿಕಾರಿಗಳು ನಮಗೆ ನಿಮ್ಮ ಮನೆಗಳ ಹಕ್ಕುಪತ್ರಗಳು ಸರ್ಕಾರದಿಂದ ಮಂಜೂರಾಗಿದ್ದು ಅವುಗಳನ್ನು ನಾವು ಬರೆದು ಇಟ್ಟಿರುತ್ತೇವೆ ಎಂದು ವಿಳಂಬ ಮಾಡುತ್ತಿದ್ದಾರೆ ಹೊರತು ನಮ್ಮ ಹಕ್ಕುಪತ್ರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಂದು ಪಾದಯಾತ್ರೆ ಮೂಲಕ ತೆರಳಿ ಮನವಿ ಸಲ್ಲಿಸಲಾಯಿತು ಎಂದು ಹೋರಾಟಗಾರರಾದ ರಾಜಸಾಬ್ ಮಸಳಿ ತಿಳಿಸಿದ್ದಾರೆ. ಬಡವರ ನಿರ್ಗತಿಕರ ಪರ ಕೆಲಸ ಮಾಡಿ ಎಲ್ಲರ ಮನದಲ್ಲಿ ನೆಲೆಸಿದ್ದೀರಿ. ಆದ್ದರಿಂದ ನಮಗೆಲ್ಲರಿಗೂ ವಿಶ್ವಾಸವಿದೆ, ನೀವು ಅತಿ ಶೀಘ್ರ ನಮಗೆ ನಮ್ಮ ಮನೆಗಳ ಹಕ್ಕುಪತ್ರಗಳನ್ನು ಕೊಡಲಾಗುವುದು ಎಂದು ಭರವಸೆ ನೀಡಿದ ಶಾಸಕ ಜಮಖಂಡಿ ನಗರ ಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ರಾಜಸಾಬ್ ಮಸಳಿ ಸೇರಿದಂತೆ.
ये जैसा जान।
ಸಮಸ್ತ ಸಾರ್ವಜನಿಕರು, ಕೊಳಚೆ ಪ್ರದೇಶ, ಚೌಡಯ್ಯ ನಗರ ಹಾಗೂ ಮಹಾಲಿಂಗೇಶ್ವರ ಕಾಲೋನಿಯ ಸಮಸ್ತ ಜನತೆ ಹಾಗೂ ಮುಖಂಡರು, ನಾಯಕರು, ಉಪಸ್ಥಿತಿರುವ ರಾಜಾ ಸಾಹೇಬ್ ಮುಸುಳಿಯನ್ನು ಮೊದಲು ಮಾಡಿಕೊಂಡು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಬರೋಬ್ಬರ ಟೈಮ್ಗೆ ಇಲ್ಲಿ ಬಂದಿರಿ ನೀವು. ನಾವು ನಿಮ್ಗತ್ಲೆ ತಡಪಸಾಕತ್ತೀನಿ. ಇನ್ನು ಹೆಂಗೆ ನೀವು ಭಾಳ ಸಂಕಟ ಪಡ್ಕೋತೀರಿ. ಸಾಕಷ್ಟು ವರ್ಷಗಳಿಂದ 25-30 ವರ್ಷಗಳಿಂದ ಅದಿರಿ. ಆದ್ರೆ ಅದ್ರ ಮ್ಯಾಗ ಹಕ್ಕು ಚಲಾಯಿಸಲಿಕ್ಕೆ ನೀವೇನು ಭಾಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಿ, ಸಂಕಟ ಪಡ್ತಾ ಇದ್ದೀರಿ. ನಿಜವಾಗಿ ಹೇಳ್ಬೇಕಾದ್ರೆ, ದೇವ್ರ ಸಾಕ್ಷಿ ಹೇಳ್ಬೇಕಾದ್ರೆ, ನಿಮ್ಗಿಂತ 100 ಪಟ್ಟು ನಾ ಸಂಕಟ ಪಡ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಮಂದಿ ಅಲ್ಲಿ ನೋಡಿದರೆ ವಾಸ ಮಾಡುತ್ತಿರುವ ಪ್ರದೇಶ ಅಚ್ಚುಕಟ್ಟಾಗಿರ್ಬೇಕು, ಸ್ವಚ್ಛವಾಗಿರಬೇಕು ಮತ್ತು ಎಲ್ಲ ಸೌಲಭ್ಯಗಳು ಕೂಡ ಇಲ್ಲಿ ಇರಬೇಕು. ಅದಕ್ಕೆ ಚೌಡಯ್ಯ ನಗರದಾಗ ನಾನು ಎಷ್ಟೋ ಸಲ ಬಂದು ಹಲವಾರು ಅತಿ ಶೀಘ್ರದಲ್ಲಿ ಕೆಲಸವನ್ನು ನಾನು ಮಾಡಿಕೊಟ್ಟಿದ್ದು ನಿಮ್ಗೆ ಗೊತ್ತದ. ನಾಗರ ಝರಿ ಅಂತ ಹೆಸರು ಬರ್ತಾ ಸ್ಥಳದಿಂದ ಪೂರ ಹೊಲಸು ಹಿಡಿದಿತ್ತು. ಅದು ಕೂಡ ಪೂರ ಗಟ್ರ ಮಾಡಿಕೊಂಡು ರೋಡ್ ಮಾಡಿಸಿ, ನೀವು ಭಕ್ತರು ಇಲ್ಲೋ ಕೆಲವೊಂದು ಕಡೆ ನಾನು ಸ್ವಂತ ರೊಕ್ಕ ಹಾಕಿ ಕೆಲವೊಂದಿಷ್ಟು ತ್ವರಿತವಾಗಿ ಮಾಡಿಸಿ ಉಂಟು. ಶೌಚಾಲಯಗಳು ಪಾಪ ಹೆಣ್ಮಕ್ಳಿಗೆ ಎಲ್ಲೇ ಮ್ಯಾಗ ಹೋದಾಗ ಭಾಳ ಕಠಿಣ ಅದ. ಕಡೆಗೆ ಹೇಗಾರು ಮಾಡಿ ಶೌಚಾಲಯ ಮಾಡಿಕೊಡ್ಬೇಕಂತಂದ್ರೆ ಮೊದಲು ಒಬ್ಬ ಕಮಿಷನರ್ ಮೇಡಮ್ ಇದ್ದರು, ಅವ್ರನ್ನೂ ಕರ್ಕೊಂಡು ಹೋಗಿದ್ದೆ. ಎಲ್ಲ ನೋಡಿದ್ರೆ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದರು. ಈಗಿರುವ ಬಂದಂತ ಗಿರೀಶ್, ಜ್ಯೋತಿ ಗಿರೀಶ್ ಅವರು ಬಹಳ ಅಭ್ಯಾಸ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಕೂಡ ಮಾಡಲಿಕ್ಕೆ ಸಾಧ್ಯತೆ ಅವರಿಗಿದೆ. ಈಗ ಸಾಕಷ್ಟು ಅನುದಾನ ಸಿಗಬೇಕಾಗಿತ್ತು, ಅದು ಸಿಗ್ತಾ ಇಲ್ಲ. ಆದರೂ ಇವತ್ತು ಕೆಲವೊಂದಿಷ್ಟು ಬಂದಂಥ ನನಗೆ ಶಾಸಕನ ಬಂದಂಥ ಹಣವನ್ನು ಕೂಡ ಇವತ್ತು ಮೊನ್ನೆ ಈಗ ಒಂದು 15 ದಿವಸ ಹಿಂದ 7 ಕೋಟಿ ರೂಪಾಯಿ ನಾನು ಇವತ್ತು ತಮ್ಮೆಲ್ಲರ ಒಂದು ಅಭಿವೃದ್ಧಿ ಆಗಲಿ ಸಂಬಂಧ ಅವ್ರು ಕೊಟ್ಟಿದ್ದು ಉಂಟು. ಇವತ್ತು ನಾನು ಸ್ವಚ್ಛವಾಗಿ ಹೇಳ್ತಾ ಇದ್ದೇನೆ. ಅದು ಕೂಡ ಇವತ್ತು ಟೆಂಡರ್ ಗಿಂಡರ್ ಮುಖಾಂತರ ಹೊರಗೆ ಬರ್ತದೆ. ಅದರಲ್ಲಿ ಒಂದು ಕೊಳಚೆ ಪ್ರದೇಶದಲ್ಲಿರುವಂಥ ಏನು ನಿಮ್ಮ ಆಸ್ತಿ ಅದಾವ, ಅವೆಲ್ಲವನ್ನು ಹಕ್ಕು ಪತ್ರ ಸಿಗಬೇಕಂತ ತಿಳ್ಕೊಂಡು ನಾನು ಒಂದು ವರ್ಷ ಹಿಂದೆನೆ ಎಂದ ಪ್ರಾರಂಭ ಆಯಿತು ನನ್ನ ವೃತ್ತಿ ಇಲ್ಲಿ ಶಾಸಕನಾಗಿ ಬಹಳಷ್ಟು ವಿಷಯಗಳನ್ನು ನಾನು ಮಂಡಿಸಿಕೊಂಡೆ. ಯಾವ್ಯಾವ ಕೆಲಸಗಳನ್ನು ಮೊದಲು ಮಾಡಬೇಕು, ಆ ನಿಟ್ಟಿನಲ್ಲಿ ವಿಜಯಪುರದಲ್ಲಿರುವಂಥ ಆಫೀಸಿಗೆ ನಮ್ಮಲ್ಲಿರುವಂಥ 4 ಸಿಬ್ಬಂದಿಗಳನ್ನು ಸತತವಾಗಿ 3-4 ತಿಂಗಳ ಒಳಗೆ ಕಳಿಸಿ ನಿಮ್ಮದು 680 ಹಕ್ಕುಪತ್ರಗಳನ್ನು ಕೂಡ ಸಿದ್ಧಪಡಿಸಿದ್ದೆವು. ಕಾನೂನುಬದ್ಧವಾಗಿ ಎಲ್ಲ ಕಾಗದ ಪತ್ರ ಒಳಗೊಂಡಂತಹ ಹೆಸರುಗಳು ಮತ್ತು ನಿವೇಶನ, ತಮ್ಮ ಆಧಾರ್ ಕಾರ್ಡು, ಹಣ ಇತ್ಯಾದಿಗಳನ್ನು ಸರಿಪಡಿಸಿಕೊಂಡು ಅದನ್ನು ಮಾಡಿ ರೆಡಿ ಮಾಡಿದ್ವಿ. ಟೋಟಲ್ 1690 ರೆಡಿ ಆಗಿರೋ 609, 18 ಒಟ್ಟ ಸಿಗಬೇಕು. ಅರ್ಧ ರೆಡಿ ಆಗ್ಯಾವ. ನಿಜವಾಗಿ ಹೇಳ್ಬೇಕಾದ್ರೆ ನಾ ಪೂರ ಕೊಡ್ಬೇಕಂತ ಪೂರ ತಯಾರಿ ಹಿಡ್ದೈತಿ. ನನ್ನ ಬದಲಿ ರಾಜು ಮೊಸಳೆ ಹೇಳ್ಬಿಟ್ರು, ನೀವು ಭಾಳ ಪ್ರಯತ್ನ ಮಾಡಿದ್ರಿ, ಮ್ಯಾಗ ನಿಮ್ಗೆ ಕಲ್ಲು ಹಾಕಿದ್ರಂತ. ಎಲ್ಲ ಆಗಿತ್ತು, ಟೆಂಡರ್ಸ್ ಹಾಕಿದ್ವಿ ನಾವು ವಿತರಣೆ ಮಾಡೋದು. ಇನ್ನೇ ಸಂಜೆ ಒಳಗೆ 6 ಗಂಟೆಗೆ ವಿತರಣೆ ಆಗಬೇಕಾಗಿತ್ತು. ಆದ್ರೆ ಅವರವರ ಹೆಸರು ಹೇಳೋದು ಬೇಡ, ಮತ್ತು ನಿಮ್ಗೆ ತ್ರಾಸ ಆಕೈತೆ ಅವ್ರ ಹೆಸರು ಹೇಳಿದ್ರೆ. ಅವರು ಎಲ್ಲ ಬಂದು ಕಿಸಿಂದ ನಮಗೆ ನಾವು ನಮ್ಮ ಕಾಲಾವಧಿ ಆಗಬೇಕಾಗಿತ್ತು, ಅದಾಗಿಲ್ಲ, ಅನಕ ಮಠ ಪೆಂಡಿಂಗ್ ಇಡ್ರಿ. ನಾ ಏನಂದೆ ಅವರಿಗೆ, ಇದು ಎಲ್ಲ ಸಮಸ್ತ ಜನತೆಗೆ ಬೇಕಾಗಿದ್ದಿದ್ದು.